Hello friends, Doctor Mom ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಿಮಗೆ ಎಣ್ಣೆನೇ ಯೂಸ್ ಮಾಡ್ದೇ ಒಂದು ಮಾಡ್ತಕ್ಕಂಥ ಶೇಂಗಾ ಹಸಿ ಹುಳಿ ಅಂತ ಹೇಳ್ತಾರೆ. ಡಯಟ್ ಕಾನ್ಷಿಯಸ್ ಇರೋರು ಇದನ್ನು ನೀವು ಆರಾಮಾಗಿ ಮಾಡಿಕೊಂಡು ರೈಸ್ಗಾದರೂ ಅಥವಾ ಮುದ್ದೆಗಾದರೂ ನೀವು ಊಟ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಟೋಟಲಿ ಎಣ್ಣೆನೇ ಯೂಸ್ ಮಾಡ್ತಾ ಇಲ್ಲ ಇದರಲ್ಲಿ. ಆಪ್ಷನಲ್ ಬೇಕಂದರೆ ಮೇಲೆ ಒಗ್ಗರಣೆ ಕೊಟ್ಕೋಬೋದು, ಬೇಡ ಅಂದವರು ಬಿಡ್ಬೋದು. ನೋಡಿ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳಿದರೆ, ಇದು ಶೇಂಗಾ ಬೀಜ, ಇದರಿಂದನೇ ಮೇನ್ ಮಾಡ್ತಾ ಇರೋದು. ಇಬ್ಬರಿಗೆ ನಾನು ಆಗುವಷ್ಟು ತೋರಿಸ್ತಾ ಇದ್ದೀನಿ. ಇಷ್ಟು ಅರ್ಧ ಬೌಲ್ ಶೇಂಗಾ ಬೀಜ ಸಾಕು. ನೋಡಿ, ನಮ್ಮ ಲಿಟ್ಲ್ ಚಾಂಪ್ನು ನಿಮಗೆ ಇದನ್ನು ತೋರಿಸ್ತಾ ಇದ್ದಾನೆ. ಶೇಂಗಾ ಬೀಜ ಇದಕ್ಕೆ ಇಬ್ಬರಿಗೆ ಸರಿಯಾಗೋಷ್ಟು ಅಂತ ಹೇಳಿದ್ನಲ್ಲ, ಅದಕ್ಕೆ ಸಾಕಾಗಷ್ಟು ಒಂದೂವರೆ ಟೀ ಸ್ಪೂನ್ ಅಚ್ಚ ಖಾರದ ಪುಡಿ ಇದೆ. ಇದು ಒಂದು ಒಂದು ಟೀ ಸ್ಪೂನ್ ನಿಮಗೆ ಜೀರಿಗೆ ಸಾಕು. ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಸಾಕು. ಸ್ವಲ್ಪ ಐದು ಆರು ಎಸಳು ಕರಿಬೇವು ಸಾಕು. ಆಮೇಲೆ ರುಚಿಗೆ ತಕ್ಕಷ್ಟು ಪಿಂಕ್ ಸಾಲ್ಟ್. ಇದು ಸ್ವಲ್ಪ ಬೆಲ್ಲ ಬೇಕಾಗುತ್ತೆ, ಆಪ್ಷನಲ್ಲಿ ಇದು ಬೇಕಂದವ್ರು ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಆಮೇಲೆ ಸಣ್ಣಗೆ ಹೆಚ್ಚಿಟ್ಟಂಥ ಈರುಳ್ಳಿ ಬೇಕಾಗುತ್ತೆ. ಆಮೇಲೆ ಸ್ವಲ್ಪ ಹುಣಸೆ ಹುಳಿ, ಇದನ್ನು ನಾನು ಸ್ವಲ್ಪ ಹುಣಸೆ ಹುಳಿನ ಹಿಂಡ್ಕೊಂಡು ನೀಟಾಗಿ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ. ಈಗ ಒಂದು ಮಿಕ್ಸಿ ಜಾರ್ ತೊಗೊಳ್ಳೋಣ. ಎಲ್ಲ ಐಟಮ್ಸ್ನ ಇದರಲ್ಲಿ ಹಾಕ್ತಾ ಹೋಗೋಣ. ಇದು ಫಸ್ಟು ಶೇಂಗಾ ಬೀಜ ಹಾಕೋಣ, ಆಮೇಲೆ ಕರಿಬೇವಿನ ಸೊಪ್ಪು ಹಾಕೋಣ, ಆಮೇಲೆ ಬೆಳ್ಳುಳ್ಳಿ ಹಾಕೋಣ, ಅಚ್ಚ ಖಾರದ ಪುಡಿ ಹಾಕೋಣ, ಜೀರಿಗೆ ಹಾಕೋಣ, ಟೇಸ್ಟಿಗೆ ಸರಿ ಹೋಗೋಷ್ಟು ಪಿಂಕ್ ಸಾಲ್ಟ್ ನಾನು ಕರೆಕ್ಟಾಗೆ ತೊಗೊಂಡಿದ್ದೀನಿ, ಇದನ್ನು ಹಾಕೋಣ. ಆಮೇಲೆ ಸ್ವಲ್ಪ ಇದು ಆರ್ಗ್ಯಾನಿಕ್ ಬೆಲ್ಲದ ಪೌಡರ್ ಇದು ತೊಗೊಂಡಿದ್ದೀನಿ. ಇದೆಲ್ಲ ನಾನು ಗ್ರೈಂಡ್ ಮಾಡಿಕೊಂಡು ಬರ್ತೀನಿ. ಈಗ ಈಗ ನಾನೆಲ್ಲ ಐಟಮ್ಸ್ನ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಈ ಹುಣಸೆ ನೀರು, ಹುಣಸೆ ಹುಳಿ ನೀರು ನಾವು ಮಾಡ್ಕೊಂಡಿದ್ವಲ್ಲ, ಇದ್ರ ಜೊತೆ ಮಿಕ್ಸ್ ಮಾಡೋಣ. ಶೇಂಗಾ ನಿಮಗೆ ಗೊತ್ತೇ ಇದೆ ಅಲ್ಲ, ಪ್ರೋಟೀನ್ ಇರ್ತಕ್ಕಂಥ ಒಂದು ಆಯಿಲ್ ಸೀಡ್ಸ್, ಅಂದರೆ ಎಣ್ಣೆ ಬೀಜದ ಕಾಳು. ಸೊ ಅದನ್ನು ನಾವು ಯೂಸ್ ಮಾಡಿಬಿಟ್ಟು ಇವತ್ತು ಮಾಡ್ತಾಯಿದ್ದೀವಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿ ಕೂಡ, ಎಣ್ಣೆನೇ ಯೂಸ್ ಮಾಡಲ್ಲ. ನೋಡಿ, ಇದು ಸ್ವಲ್ಪ ಗಟ್ಟಿ ಆಯಿತು. ಇದಕ್ಕೆ ನೀರು ಬೆರೆಸೋಣ. ಸ್ವಲ್ಪ ತೆಳು ಬೇಕು ಅಂದವರು ತೆಳು ಮಾಡ್ಕೋಬೋದು, ಸ್ವಲ್ಪ ಗಟ್ಟಿ ಇರಲಿ ಅಂದವರು ಗಟ್ಟಿ ಮಾಡ್ಕೋಬೋದು. ಈಗ ಈ ಹಚ್ಚಿದ ಈರುಳ್ಳಿನ ಇದಕ್ಕೆ ಮಿಕ್ಸ್ ಮಾಡಿಬಿಡೋಣ. ನೀವೆಲ್ಲೋ ಕೆಲ್ಸಕ್ಕೆ ಹೋಗಿರ್ತೀರ, ಆಚೆ ಹೋಗಿರ್ತೀರ, ಹೊರಗಡೆ ಹೋಗಿರ್ತೀರ, ಎಮರ್ಜೆನ್ಸಿ ನೆನೆಸ್ಕೊಂಡ ತಕ್ಷಣ ಅಂದರೆ ಬೇಗ ಆಗಬೇಕು ಈ ಐಟಮು ಅಂದಾಗ ನೀವು ಇಮ್ಮಿಡಿಯೇಟಾಗಿ ಮಾಡ್ಕೋಬೋದು. ಇನ್ನು ಸ್ವಲ್ಪ ನೀರು ಹಾಕೋಣ. ನೋಡಿ, ಇಷ್ಟು ಕಂಟೆಂಟಲ್ಲಿ ನಿಮಗೆ ಇದು ಶೇಂಗಾ ಬೀಜದ ಹಸಿ ಹುಳಿ ರೆಡಿ ಆಯಿತು. ಇದಕ್ಕೆ ನೀವು ಬೇಕಾದವರು ಸ್ವಲ್ಪ ಒಗ್ಗರಣೆ ಕಾಸಿ ಹಾಕ್ಕೋಬೋದು, ಬೇಡ ಆದವ್ರು ಇದೇ ಥರನೇ ಹೀಗೇ ನೀವು ಊಟ ಮಾಡ್ಬೋದು ಅನ್ನದ ಜೊತೆ, ಮುದ್ದೆ ಜೊತೆ. ಸ್ವಲ್ಪ ನಾನು ನಿಮಗೆ ಒಗ್ಗರಣೆ ಒಂದು ಹಾಕಿ ತೋರಿಸ್ತೀನಿ.
ಹ್ಞೂ ನೋಡಿ, ನಾನೊಂದು ಚಿಕ್ಕ ಸೌಟಲ್ಲಿ, ನಾವು ಯೂಶ್ವಲಿ ಮನೇಲಿ ಈ ಥರ ಕಬ್ಬಿಣದ ಪಾತ್ರೆ, ಕಬ್ಬಿಣದ ಕಡಾಯಿ, ಕಬ್ಬಿಣದ ಸೌಟೆ ಯೂಸ್ ಮಾಡೋದು ಜಾಸ್ತಿ. ಕಬ್ಬಿಣ ಅಂಶ ನಮ್ಮ ದೇಹಕ್ಕೆ ಸೇರಲಿ ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ಅದರಲ್ಲಿ ಒಂದೇ ಒಂದು ಟೀ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿದ್ದೀನಿ, ಒಂದೇ ಕರಿಬೇವು ಹಾಕಿದ್ದೀನಿ. ಚಟಪಟ ಅಂದಮೇಲೆ ತಂದಿದ್ದೀನಿ. ಇದ್ರ ಜೊತೆ ಸೇರಿಸೋಣ ನೋಡಿ. ಇದು ಸುಮ್ಮನೆ ಫ್ಲೇವರ್ಗೋಸ್ಕರ, ನೀವು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಇಲ್ಲ. ಹಾಗೇ ಊಟ ಮಾಡಿದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ನೋಡಿ, ನಮ್ಮ ಲಿಟ್ಲ್ ಚಾಂಪ್ನು ಅದನ್ನು ನೀಟಾಗಿ ತೋರಿಸ್ತಾ ಇದ್ದಾನೆ ನಿಮಗೆ. ನೋಡಿ, ಈ ಥರ ಕಾಣಿಸುತ್ತೆ. ಈ ಸಿಂಪಲ್ ಡಿಶ್ನ ನೀವು ಮಾಡಿ ನೋಡಿ, ಟೇಸ್ಟ್ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿವರೆಗೂ ನನ್ನ ಚಾನಲ್ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂಥ ಹೆಲ್ತಿ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತೆ. ಎಲ್ರಿಗೂ ನಮಸ್ಕಾರ. ನೋಡಿ, ಇದು ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ನಮ್ಮ ಲಿಟಲ್ ಚಾಂಪ್ಗೆ ಸ್ವಲ್ಪ ಟೇಸ್ಟ್ ಮಾಡಿಸ್ತಾ ಇದ್ದೀನಿ. ಟೇಸ್ಟ್ ಮಾಡ್ತಿದ್ದಾನೆ ನೋಡ್ರಿ. ನೋಡಿ.
ಸೂಪರ್.